ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರುಂಧತಿ ಆಟಕ್ಕೆ ನಿಜವಾಗ್ಲೂ ಕೂಡ ಕರ್ಣ ಬೆಚ್ಚು ಬೀಳ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಏನಾಗ್ತದೆ, ಇದೆಲ್ಲದರ ನಡುವೆ ಸಾಹಿತ್ಯಗೆ ಅರುಂಧತಿಯ ಸತ್ಯ ಗೊತ್ತಾಗ್ತಿದ್ಯಾ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಸಾಹಿತ್ಯ ತುಂಬ ಖುಷಿಯಾಗಿರಬೇಕು ಅಂತ ತಾನೇ ವೆಂಕಟೇಶ್ ಅಂಕಲ್ಗೆ ಕಾಲ್ ಮಾಡಿ ಹೊಸ ವಧು ಮಧು ಮಕ್ಕಳನ್ನ ಮನೆಗೆ ಕರೆಯೋದಿಲ್ವಾ, ವರ್ಷದ ಮೊದಲ ಯುಗಾದಿ ಹಬ್ಬ, ಹಾಗೆ ಹೀಗೆ ನೀವು ಕರೀಲೇಬೇಕು ಅಂತ ಹೇಳ್ತಾರೆ. ಹಾಗಾಗಿ ತಾನೇ ಕರ್ಸ್ಕೋತಾರೆ ಸಾಹಿತ್ಯ ಮತ್ತು ಕರ್ಣ ಮೊದಲು ಹೋಗಬೇಕು ಅಂತ ಹೇಳಿ ಅರುಂಧತಿ ಕೂಡ ಮೊದಲು ಹೋಡಿ ಹಬ್ಬಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ ಅಂತ ಅವರಿಬ್ಬರನ್ನ ಕೂಡ ಕಳಿಸ್ಬಿಡ್ತಾರೆ. ಈ ಕಡೆ ಅರುಂಧತಿ ಪಾಪಮ್ಮಜ್ಜಿ ಮುಂದೆ ಪಾಪಮ್ಮ ಪಾಪಮ್ಮ ನೀನು ಸತ್ತೇ ಹೋಗ್ಬಿಡ್ತೀಯ ಅಂತ ಬಿಟ್ಟದೆ, ಇದು ಮೆಟ್ಲ ಮೇಲಿಂದ ತಳ್ಳದ ಮಾತ್ರಕ್ಕೆ ಸತ್ತು ಹೋಗ್ಬಿಡ್ತೀಯ ಅಂತ ಅಂದ್ಕೊಂಡೆ, ಆದರೆ ಸಾಯ್ಲಿಲ್ವಲ್ಲ, ಆದರೆ ನನ್ನ ಮೇಲೆ ಅನುಮಾನ ಬರೆಸ್ಬಿಟ್ಟೆ ಅಲ್ವಾ, ನೀನು ಒಂದು ಸಣ್ಣ ಕೆಲಸ ಮಾಡಿ ಅನುಮಾನ ಬರೆಸಿದ್ಯಾ ಅಲ್ವಾ, ಮಾತು ಬರದೇ ಇದ್ರೂ ಕೂಡ ಅಂದಮೇಲೆ ನೀನು ಅದಕ್ಕೆ ತಕ್ಕ ಶಿಕ್ಷೆನ ಅನುಭವಿಸ್ಲೇಬೇಕಲ್ವ, ನೋಡ್ತಾರು ಯಾವ ರೀತಿ ನನಗೆ ಬಿಸಿ ಮುಟ್ಟಿಸ್ತೀನಿ ಅಂತ ಅರುಂಧತಿ ಹೇಳ್ತಾರೆ. ಪಾಪಮ್ಮಜ್ಜಿ ಹೆದ್ರೋಗ್ತಿದ್ದಾರೆ, ಏನು ಮಾಡ್ಬೋದು ಎಂತ ಮಾಡ್ಬೋದು ಅಂತ. ಆ ಕಡೆ ಕರ್ಣ ಅಂತೂ ಸಾಹಿತ್ಯನ ಗೋಳಿ ಕೊಡೋದ್ರಲ್ಲಿ ಎಕ್ಸ್ಪರ್ಟ್. ಈ ಕಡೆ ಸಾಹಿತ್ಯ ಮನೆಗೆ ಬರೋಕೆ ನನಗಿಷ್ಟ ಇಲ್ಲ ಹಾಗೆ ಹೀಗೆ ಅಂದ್ಕೊಂಡೆ ಸಾಹಿತ್ಯ ಮನೆಗೂ ಹೋಗ್ತಾರೆ. ಜೊತೆಗೆ ಅಲ್ಲಿ ಅಷ್ಟೇ ಅಲ್ಲ, ಇಲ್ಲಿ ಸ್ವರೂಪ್ ಅಂತೂ ಅಕ್ಕ ಈಗಲೂ ಕೂಡ ನಿನ್ನ ಮೇಲೆ ಕೋಪನೇ ಮಾಡ್ಕೊಂಡಿದ್ದಲ್ಲ ಮಾಡ್ಕೊಂಡಿದ್ದಾಳಲ್ಲ ಕರ್ಣ, ಯಾವಾಗ ಇದೆಲ್ಲ ಸರಿ ಹೋಗೋದು ಅಂದಾಗ ನೋಡ್ತಾ ಇರು ಸ್ವರೂಪ, ನಿಮ್ಮ ಅಕ್ಕ ನನ್ನ ಹಿಂದೆನೇ ಸುತ್ತಬೇಕು, ಆ ರೀತಿ ಮಾಡ್ತೀನಿ ಅಂತ ಕರ್ಣ ಹೇಳ್ತಾರೆ. ಇಲ್ಲಿ ಸಾಹಿತ್ಯ ಹೇಗಾದರೂ ಮಾಡಿ ಖುಷಿ ಖುಷಿಯಿಂದ ಇರಬೇಕು, ಮಾತಾಡಬೇಕು, ಎಲ್ಲರ ಜೊತೆ ಕೂಡ ಆಕೆ ಬೆರಿಬೇಕು ಅಂತ ಯೋಚನೆ ಮಾಡಿದಂಥ ಕರ್ಣ ಇಲ್ಲಿ ಸಾಹಿತ್ಯ ತನ್ನ ಹಿಂದೆನೇ ತಿರುಗಬೇಕು, ಯಾರಿಗೂ ಡೌಟ್ ಬರಬಾರ್ದು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ನಾನು ಇಲ್ಲಿಂದ ಯಾವಾಗ ಬರಲಿ ಅಂತ ಕಾಯ್ತಿದ್ದೀನಿ, ಒಂದು ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಇಲ್ಲಿರೋಕ್ಕೆ ಸ್ವಲ್ಪ ಕೂಡ ಇಷ್ಟ ಇಲ್ಲ, ಬರೋಕ್ಕೂ ಮುನ್ನ ಇವ್ರಿಗೆ ಸರಿಯಾಗಿ ಮಹಾಮಂಗಳಾರತಿ ಮಾಡಿ ಇಲ್ಲಿಂದ ಬಂದ್ಬಿಡ್ತೀನಿ ಅಂತ ಫೋನಲ್ಲಿ ಮಾತಾಡೋ ಹಾಗೆ ನಾಟಕ ಮಾಡ್ತಾರೆ ಕರ್ಣ. ಇದನ್ನು ಸಾಹಿತ್ಯ ನಿಜವಾಗ್ಲೂ ನಂಬಿಡ್ತಾಳೆ. ಹೋ, ಇವರು ನಮ್ಮ ಮನೆಯವ್ರಿಗೆ ಅವಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರಾ, ಇಲ್ಲ, ಯಾವುದೇ ಕಾರಣಕ್ಕೂ ಇವ್ರ ಪ್ಲ್ಯಾನ್ ವರ್ಕ್ ಆಗೋ ಹಾಗೆ ನಾನು ಮಾಡಬಾರ್ದು, ಯಾವಾಗಲೂ ಕೂಡ ನಾನು ಇವ್ರ ಜೊತೆಲೇ ಇರಬೇಕು, ಇವ್ರ ಜೊತೆಲೇ ಇದ್ದು ಎಲ್ಲವನ್ನ ಕೂಡ ಇವರು ತಪ್ಪು ಮಾಡ್ತಿರೋ ಹಾಗೆ ನೋಡ್ಕೋಬೇಕು, ಮನೆ ಮರ್ಯಾದೆ ಕಾಯಬೇಕು ಅಂತ ಸಾಹಿತ್ಯ ಅನ್ಕೋತಾಳೆ. ಹಾಗಾಗಿ ಕರ್ಣ ಎಲ್ಲೇ ಹೋದರೂ ಸಾಹಿತ್ಯ ಕೂಡ ಹೋಗ್ತಾಳೆ. ಈ ಕಡೆ ಹೋಗ್ತಾ ಹೋಗ್ತಾ ಹಾಗೆ ಧಮಾರ್ ಅಂತ ಹಾಸಿಗೆ ಮೇಲೆ ಇಬ್ಬರು ಕೂಡ ಬಿದ್ದಿದ್ದೆ. ಈ ಕಡೆ ಸ್ವರೂಪ ಎಂಟ್ರಿ ಕೊಡ್ತಾರೆ. ಏನಪ್ಪಾ ಇದು ಡೋರ್ ಇದೆ ಅಂತ ಗೊತ್ತಾಗೋದಿಲ್ವಾ ನಿಮಗೆ, ಹೊಸ ಮಧು ಮಕ್ಕಳ ನಿಮಗೆ ಅಂತ ಹೇಳಿ ರೇಗಿಸ್ತಿದ್ದಾರೆ. ಈ ಕಡೆ ನಾಚಿಕೆ ಆಗ್ಬಿಡುತ್ತೆ ಕರ್ಣ ಮತ್ತು ಸಾಹಿತ್ಯಗೆ. ಈ ಕಡೆ ಸಾಹಿತ್ಯ ಅಂತೂ ತಪ್ಪು ಬಾಬಿಗೆ ಹೋಗ್ಬಿಟ್ರೆ, ಜೊತೆಗೆ ಈ ಕಡೆ ಸ್ವರೂಪ್ ಕೂಡ ಅಕ್ಕನ ಕರೀತಿದ್ದಾರೆ ಅಂತ ಕರ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ಕರ್ಣ ಮಾತ್ರ ನಿಜವಾಗ್ಲೂ ಸಾಹಿತ್ಯ ನೀವು ಯಾವಾಗಲೂ ಕೂಡ ಖುಷಿಯಾಗಿರ್ಬೇಕು, ನಿಮ್ಮ ಖುಷಿನೇ ನನ್ನ ಖುಷಿ, ನಿಜ ಹೇಳಬೇಕು ಅಂದರೆ ನೀವೇ ನನ್ನ ಜೀವ, ನೀವೇ ನನ್ನ ಜೀವನ, ಎಲ್ಲವೂ ಕೂಡ ನೀವೇನೆ, ನೀವು ಖುಷಿಯಾಗಿರೋದಕ್ಕೆ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತ ಅಲ್ಲಿ ಕರ್ಣ ಹೇಳ್ತಿದ್ದಾರೆ. ಆ ಕಡೆ ಸಾಹಿತ್ಯ ಅಂತೂ ಹೇಗೆ ಮಾಡೋದು, ಇವ್ರು ಹಿಂದೆ ಹಿಂದೆ ಹೋದರೆ ಇವ್ರು ಇನ್ನೇನೇನೋ ಎಡ್ವರ್ಟ್ ಮಾಡ್ತಾರೆ, ಅದಕ್ಕೆ ಇವ್ರ ಜೊತೆ ನನ್ನ ಸ್ಯಾರಿ ಮತ್ತು ಇವರ ಪಂಚೆನೆ ಗಂಟು ಹಾಕೊಂಡ್ಬಿಟ್ರೆ ನಿಜವಾಗ್ಲೂ ಕರೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡುತ್ತೆ. ಅವ್ರ ಬಟ್ಟೆ ಸಣ್ಣ ಸ್ಯಾರಿ ಎರಡನ್ನ ಕೂಡ ಗಂಟು ಹಾಕ್ಕೊಂಡುತ್ತೆ.
ತಾನು ಎಲ್ಲಿ ಹೋಗ್ತಾಳೆ ಕರ್ಣನ್ನು ಕೂಡ ಅಲ್ಲಿಗೆ ಎಳ್ಕೊಂಡು ಹೋಗ್ತಿದ್ದಾಳೆ. ಇದೇನ್ರಿ ಸಾಹಿತ್ಯ ಅವರೇ ಅಂತ ಹೇಳ್ತಿದ್ರೆ, ಹೌದು ನೀವು ಯಾವುದೇ ಕಾರಣಕ್ಕೂ ನನ್ನ ಬಿಟ್ಟು ಹೋಗಬಾರ್ದು, ಅದಕ್ಕೋಸ್ಕರನೇ ಗಂಟು ಹಾಕ್ಕೊಂಡಿದ್ದೀನಿ ಅಂತ ಸಾಹಿತ್ಯ ಹೇಳ್ತಾರೆ. ನೀವು ಹೋಗಿ ಅಂದರೂ ನಾನು ಹೋಗೋದಿಲ್ಲ ಕಣ್ರಿ, ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ ಅಂತ ಕರ್ಣ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ನಂತರ ಅವರಿಬ್ಬರ ಅವತಾರನ ನೋಡಿದ ತಾತಂಗಂತೂ ಏನಿದು ನಿಮ್ಮಿಬ್ರು ಹೊಸ ಗಂಡು ಮಧುಮಕ್ಕಳ ಅವತಾರ ಅಂತ ಹೇಳಿ ಹೇಳ್ತಿದ್ದಾರೆ. ಊಟ ಕುತ್ಕೋತಿದ್ದಾರೆ. ಊಟ ಕೂಡೋ ಸಮಯದಲ್ಲಿ ನಾನು ಅಲ್ಲಿ ಕುತ್ಕೋತೀನಿ, ನಾನು ಅಲ್ಲಿ ಕುತ್ಕೋತೀನಿ ಅಂತ ಒಂದು ಚಿಕ್ಕ ಮಗು ಥರ ಕರ್ಣ ಗಲಾಟೆ ಮಾಡ್ತಿದ್ರೆ, ಇಲ್ಲೇ ಕೂರೋಣ ನಾವಿಬ್ರು ಇಬ್ರು ಗಂಟು ಹಾಕೊಂಡಿದ್ದೀನಿ ಗೊತ್ತಾಗೋದಿಲ್ವಾ, ಆಗೆಲ್ಲ ಅಲ್ಲಿ ಹೋಗೋಕ್ಕೆ ಆಲ್ ಆಫ್ ಎ ಸಡನ್ ಕುತ್ಕೊಳ್ಳೋಕೆ ಆಗೋದಿಲ್ಲ ಅಂತ ಸಾಹಿತ್ಯ ಒಳ್ಳೆ ಟಾಮ್ ಅಂಡ್ ಜೆರಿ ಥರ ಜಗಳ ಮಾಡ್ಕೋತಿದ್ದಾರೆ. ನಂತರ ಈ ಕಡೆ ಮೊದಲು ಕುತ್ಕೊಳ್ಳಿ ಇಬ್ರು ಕೂಡ ಅಂತ ತಾತ ಹೇಳ್ತಾರೆ. ಎಲ್ಲರೂ ಕೂಡ ಊಟ ಕುತ್ಕೊಂಡಿದ್ದಾರೆ. ಅತ್ತ ಕಡೆ ಅರುಂಧತಿಯವರು ತಾವು ತಂದಿರ್ತಕ್ಕಂಥ ಪಾಯ್ಸನ್ ಬಾಟಲ್ನ ತಗೊಂಡಿದ್ದೆ, ವಿಶ್ವ ಹಾಕೊಂಡಿದ್ದೆ, ಅಲ್ಲಿ ಒಬ್ಬಟ್ಟಿಗೆ ಹಾಕೊಂಡು ತಿನ್ನೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ತಮ್ಮ, ಏನಕ್ಕ ಮಾಡ್ತಿದ್ಯಾ ನೀನು, ಏನು ವಿಷ ತಿಂತಿದ್ಯಾ ನೀನು, ಏನಾಗಿದೆ ನಿನ್ನ, ಯಾವುದೇ ಕಾರಣಕ್ಕೂ ನೀನು ತಿನ್ನೋದಕ್ಕೆ ನಾನು ಬಿಡೋದಿಲ್ಲ ಅಂತಿದ್ರೆ ನೀನು ಸುಮ್ಮನೆ ಇರು ಪ್ರಸನ್ನ, ನಿನ್ಗೆ ಗೊತ್ತಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಕ್ಕ, ಯಾಕಕ್ಕ, ಯಾರು ಹಾಕಿದ್ದು ಅಂದರೆ ಏನು, ಯಾಕೆ ತಿಂತಿದ್ಯಾ ಅಂದಾಗ, ನಾನು ಯಾಕೆ ಹಾಕೊಂಡು ತಿನ್ನಲಿ ಪ್ರಸನ್ನ, ನಂಗೇನು ತಲೆ ಕಟ್ಟಿದ್ಯಾ, ಯಾರು ಹಾಕಿದ್ದು ಅಂತ ಗೊತ್ತಿಲ್ವಾ ನಿನಗೆ ಅಂತ ಹೇಳಿ ಬ್ಲ್ಯಾಕ್ ರೋಸನ್ನು ತೋರಿಸ್ತಾರೆ ತೋರಿಸ್ತಾರೆ. ಈಗ ಗೊತ್ತಾಯ್ತಾ ಯಾರು ನನ್ನ ವಿಷ ಹಾಕಿದ್ದು ಅಂತ? ನೋಡು, ಈಗ ನಾನು ಕರ್ಣನ ಮನೆಗೆ ಹೋಗ್ತೀನಿ, ಅಷ್ಟರಲ್ಲಿ ನೀನು ಮನೇಲಿ ಎಲ್ರಿಗೂ ಕೂಡ ನಾನು ವಿಷ ತೊಗೊಂಡಿದ್ದೀನಿ ಅನ್ನೋ ವಿಷಯನ ಹೇಳಬೇಕಾಗತ್ತೆ, ಏನು ಮಾಡಬೇಕು ಅಂತ ನಿನ್ಗೆ ಗೊತ್ತಿದೆ ಅಲ್ವಾ, ನಾನು ಮೊದಲು ಅಲ್ಲಿ ಸಾಹಿತ್ಯ ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೋಗ್ತಾರೆ. ಜೊತೆಗೆ ಈ ಕಡೆ ಪ್ರಸನ್ನ ಅವರಂತೂ ಜೋರಾಗಿ ಕಿಚ್ಚೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಅಯ್ಯೋ ಭಾವ ಎಲ್ಲ ಬನ್ನಿ, ಏನಾಗಿದೆ ನೋಡಿ ಅಂತ ಹೇಳ್ತಿದ್ರೆ, ಏನಾಯಿತು ಏನು ಅಂದಾಗ, ನೋಡಿ ಭಾವ ಅಕ್ಕನ ಈಗ ತಾನೇ ನಾನು ಒಬ್ಬಟ್ಟನ್ನು ತಿನ್ನಿಸ್ದೆ, ಆದರೆ ಒಬ್ಬಟ್ಟಲ್ಲಿ ಏನಿದೆ ಅಂತ ನೋಡಿ, ಈ ಬ್ಲ್ಯಾಕ್ ರೋಸ್ ಒಂದು ಪತ್ರನ ಇಟ್ಟು ಹೋಗಿದ್ದಾರೆ ಅಂತಿದ್ದಾಗೆ ಪತ್ರನ ನೋಡ್ತಾರೆ, ಗಾಬರಿ ಆಗುತ್ತೆ. ಯಾರು ತಿಂದಿದ್ದು ಇದನ್ನ ಅಂದಾಗ, ಅದು ಅಕ್ಕನೇ ಭಾವ, ನಾನೇ ಅಕ್ಕ ಊಟ ಮಾಡಿರಲಿಲ್ಲ, ಅದಕ್ಕೋಸ್ಕರ ನಾನೇ ಊಟ ಮಾಡು ಅಂತ ಹೇಳ್ದೆ. ಅಕ್ಕ ಮಾ ಕರ್ಣಂಗೋಸ್ಕರ ಒಬ್ಬಟ್ಟು ಮಾಡಿದ್ಲು, ಅಕ್ಕ ನಾನೇ ಇದನ್ನು ನೀನು ಕೂಡ ತಿನ್ನು ಅಂತ ಹೇಳ್ದೆ, ಅದಕ್ಕೋಸ್ಕರ ಅವಳು ತಿನ್ನಲ್ಲ ಅಂತ ಹಠ ಮಾಡಿದ್ಲು, ಆದರೆ ಹೊಟ್ಟೆ ಹಸ್ಕೊಂಡಿದ್ರಲ್ವ, ಅದಕ್ಕೋಸ್ಕರ ನಾನೇ ತಿನ್ನಿ ಅಂತ ಹೇಳಿದೆ, ಅದಕ್ಕೋಸ್ಕರ ತಿಂದು. ಆದರೆ ಇವಾಗ ನೋಡಿದ್ರೆ ಈ ರೀತಿ ಆಗಿದೆ. ನನ್ಗೆ ಗೊತ್ತಾಯಿತು, ನಾನು ಎಲ್ಲೂ ಹೋಗಬೇಡಿ, ಇರಿ ಹಾಸ್ಪಿಟಲ್ಗೆ ಹೋಗೋಣ ಅಂತ ತಿಳಿಸ್ದೆ. ಆದರೆ ಅವ್ರು ಮಾತ್ರ ಇಲ್ಲ, ನನ್ನ ಕರ್ಣ ತಿಂದ್ಬಿಡ್ತಾನೆ, ಕರ್ಣಂಗೆ ಕರ್ ಕೊಟ್ಟು ಕಳ್ಸಿದ್ದೀನಿ, ನನ್ನ ಕರ್ಣಂಗೆ ಏನೂ ಆಗಬಾರ್ದು ಅಂತ ಹೇಳಿ ಸಾಹಿತ್ಯ ಮನೆಗೆ ಹೋಗ್ಬಿಟ್ರು ಬಾವ ಅಂತಿದ್ದಾಗ, ಅಯ್ಯೋ ಏನು ಮಾಡೋದಪ್ಪ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಅವರು ಸಾಹಿತ್ಯ ಮನೆಗೆ ಹೊರಡ್ತಿದ್ರೆ ಆ ಕಡೆ ಪಾಪ ಮಜ್ಜಿ ಏನು ಮಾಡಿದ್ಲು ಮನೆ ಹಾಳಿ ಇನ್ನೊಂದು ಕೆಲಸನ ಅಂತ ಗಾಬರಿ ಆಗಿದ್ದಾರೆ. ಅತ್ತ ಕಡೆ ಆಯಿ ಅಂತೂ ಅಯ್ಯೋ ನನ್ನ ಮಗಳ ಜೀವನೇ ಹೋಗ್ಬಿಡ್ತಿದ್ಯಲ್ಲಪ್ಪ, ಏನಪ್ಪ ಮಾಡುದು ಅಂತ ಬಾಯಿ ಬಡ್ಕೋತಿದ್ದಾರೆ. ಈ ಕಡೆ ವನಜ ಅವರು ಫುಲ್ ಶಾಕ್ ಆಗ್ಬಿಟ್ಟಿದ್ದಾರೆ, ಅದಕ್ಕೆ ತೊಗೊಂಡ್ಬಿಟ್ರ ಅಂತ ಹೇಳಿ. ಅದಕ್ಕೆ ಅಂದರೆ ಎಲ್ಲೆಲ್ಲದ ಪ್ರೀತಿ ವನಜಾಗೆ. ತದನಂತರ ಅತ್ತ ಕಡೆ ಕಣ್ ಇದು ಕರ್ಣ ಊಟ ಕುತ್ಕೊಂಡ್ರೆ, ಅಯ್ಯೋ ಅಮ್ಮ ಒಬ್ಬಟ್ಟು ಕಳ್ಸಿದ್ರಲ್ವ, ಅಯ್ಯೋ ಎಲ್ಲಿ ಆ ಒಬ್ಬಟ್ಟು ನನಗೋಸ್ಕರ ಮಾಡಿ ಕಳ್ಸಿದ್ರಲ್ಲ ಅಂತ ಅಂದ್ಕೊಂಡಿದ್ದೆ. ಅಡುಗೆ ಮನೆಗೆ ಹೋಗ್ತಾರೆ, ಸಾಹಿತ್ಯ ಕೂಡ ಹೋಗ್ಲೇಬೇಕಾಗತ್ತೆ. ಇಬ್ಬರು ಕೂಡ ಬಟ್ಟೆನ ಕಟ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ಅಷ್ಟರಲ್ಲಿ ನಳಿನ ಮತ್ತು ಗ್ರೀಷ್ಮ ಬರ್ತಾರೆ. ಒಬ್ಬಟ್ಟು ನೋಡಿದ್ರೆ ಇಷ್ಟೊಂದು ಕಡಿಮೆ ಆಗಿದೆ ಅಂತ ಅನ್ನಿಸ್ತದೆಯಲ್ಲ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲ ಕರ್ಣ, ಕರೆಕ್ಟಾಗೇ ಇದೆ ನಡಿ ಅಂದಾಗ, ಇಲ್ಲ ಇಲ್ಲ ಕೌಂಟ್ ಮಾಡ್ಕೊಂಡ್ಬಿಡ್ತೀನಿ ಒಂದ್ಸಲಿ ಅಂತ ಕೌಂಟ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಆದರೆ ನಳಿನ ಮತ್ತು ಗ್ರೀಷ್ಮ ಯಾವಾಗ ಒಬ್ಬಟ್ಟು ಬಂತು, ಸಕ್ಕತ್ತಾಗಿದೆ, ಅವನಿಗೇನು ಗೊತ್ತಾಗತ್ತಾ, ಒಂದು ಎರಡು ಜಡಾಯಿಸ್ಬಿಡೋಣ ಅಂದ್ಕೊಂಡಿದ್ದೆ, ಒಬ್ಬಟ್ಟನ್ನು ತಿಂದು ತೇಗ್ಬಿಡ್ತಾರೆ. ಈ ಕಡೆ ಏನಪ್ಪ ಮಾಡೋದು, ಈಗ ಈ ಕರ್ಣ ಸಿಕ್ಕಾಕೋತಿದ್ದೀವಲ್ಲ ಅಂತ ಅಂದ್ಕೊಂಡ್ರೆ ಈ ಕಡೆ ಕರ್ಣ ಸರಿ ಆಯಿತು ಹೋಗ್ತೀನಿ, ಆದರೆ ಒಬ್ಬಟ್ಟನ್ನು ಬಡಿಸೋ ತನಕ ಇದು ನನ್ನ ಹತ್ರನೇ ಇರಲಿ ಅಂತ ಹೇಳಿ ಒಬ್ಬಟ್ಟನ್ನು ತೊಗೊಂಡು ಸಾಹಿತ್ಯ ಜೊತೆ ಊಟಕ್ಕೆ ಹೋಗಿ ಕುತ್ಕೋತಾರೆ. ಏನಮ್ಮ ಭಾವ, ನಾವು ಏನು ಮಾಡಿದ್ರು ಕಂಡು ಹಿಡ್ತಾರೆ, ತುಂಬ ಕಿಲಾಡಿಯಮ್ಮ ಈ ಭಾವ, ಸೂಪರ್ ಭಾವ ನೀವು, ಸೂಪರ್ ಸ್ಮಾರ್ಟ್ ಅಂತ ಗ್ರೀಷ್ಮ ಹೊಗಳ್ತಿದ್ರೆ ಬಾಯಿ ಮುಚ್ಕೊಂಡು ನಡಿಯೇ ಅಂತ ನಳಿನ ಅವರು ಕರ್ಕೊಂಡು ಹೋಗ್ತಾರೆ. ಈ ಕಡೆ ಎಲ್ಲರೂ ಊಟ ಕುತ್ಕೊಂಡಿದ್ದಾರೆ. ನಳಿನ ಗ್ರೀಷ್ಮ ಎಲ್ರಿಗೂ ಊಟಕ್ಕೆ ಬಡಿಸ್ತಿದ್ದಾರೆ. ಈ ಕಡೆ ಅಮ್ಮ ಮಾಡಿರೋ ಒಬ್ಬಟ್ಟು ಇಲ್ಲಿ ಅಂತ ಹೇಳಿ ಹಾಕ್ಕೋತಾರೆ ಕರ್ಣ. ಅಮ್ಮ ಮಾಡಿರೋ ಒಬ್ಬಟ್ಟನ್ನೇ ಟೇಸ್ಟ್ ಮಾಡಬೇಕು ಕರ್ಣ, ಯಾಕಂದರೆ ಯುಗಾದಿ ಹಬ್ಬದಲ್ಲಿ ಅಮ್ಮ ಮಾಡಿರೋ ಒಬ್ಬಟ್ಟಿಲ್ಲದೆ ಯಾವುದೇ ಕಾರಣಕ್ಕೂ ಕೂಡ ಕರ್ಣ ಇಲ್ಲಿ ಏನನ್ನ ಕೂಡ ತಿನ್ನೋದಿಲ್ಲ. ಹಾಗಾಗಿ ಇಲ್ಲಿ ಒಬ್ಬಟ್ಟನ್ನು ತುಪ್ಪ ಹಾಕ್ಕೊಂಡಿದ್ದೆ ಅಮ್ಮ ಮಾಡಿರೋ ಒಬ್ಬಟ್ಟಂತ ಇನ್ನೇನು ತಿನ್ನಬೇಕು ಅಷ್ಟರಲ್ಲಿ ಅರುಂಧತಿಯವರು ಸಾಹಿತ್ಯ ಮನೆ ಮುಂದೆ ಕರ್ಣ ಅಂತ ಹೇಳಿ ಬಂದ್ಬಿಡ್ತಾರೆ. ಅಮ್ಮನ ನೋಡದೆ ಶಾಕ್ ಆಗ್ತಿದ್ದಾರೆ ಕರ್ಣ. ಏನಮ್ಮ ಆಯಿತು, ಯಾಕೆ ಇಷ್ಟು ಗಾಬರಿ ಆಗಿದೆಯಾ ಅಂತದಾಗಿ, ಒಬ್ಬಟ್ಟು ತಿನ್ಬಿಟ್ಯಪ್ಪ, ಯಾವುದೇ ಕಾರಣಕ್ಕೂ ಒಬ್ಬಟ್ಟನ್ನು ತಿನ್ನಬೇಡ ಅಂತ ಬಿಸಾಡ್ಬಿಡ್ತಾರೆ. ಯಾಕಮ್ಮ ನೀನೇ ಮಾಡಿ ಕಳ್ಸಿರೋದಲ್ವ, ಏನಾಯಿತು ಏನು ಅಂದಾಗ, ಇಲ್ಲ ಕರ್ಣ, ಆ ಬ್ಲ್ಯಾಕ್ ರೋಸ್ ಲೆಟರನ್ನು ಬರೆದಿಟ್ಟಿದ್ದ, ನಿನ್ನ ಮಗನ ಮಾಡಿರೋ ಒಬ್ಬಟ್ಟಲ್ಲಿ ವಿಷ ಇದೆ ಅಂತ, ಆದರೆ ಆ ಒಬ್ಬಟ್ಟನ್ನು ನೀನು ತಿನ್ಬಿಟ್ಯಾ ಅಂತ ಗಾಬರಿ ಆಗಿತ್ತು ಅಂದಾಗ, ಇಲ್ಲ ಅಮ್ಮ ಬ್ಲ್ಯಾಕ್ ರೋಸ್ ಏನು ಮಾಡಿದೆ ನೀನು ಅಂತ ಸಿಟ್ಟಾಗ್ತಿದ್ದಾರೆ. ಈ ಕಡೆ ಒಬ್ಬಟ್ಟನ್ನು ತಿನ್ನೋಕೆ ಅರುಂಧತಿ ಬಿಡಲಿಲ್ಲ, ಆದರೆ ಅರುಂಧತಿ ಕುಸ್ತು ಹೋಗ್ಬಿಡ್ತಾರೆ. ಕರ್ಣಂಗೆ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಪ್ರಸನ್ನ, ರಾಜೇಂದ್ರ ಪ್ರಸಾದ್ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಅರುಂಧತಿ ಏನಾಗೋಯ್ತು ನಿನಗೆ ಅಂತ ಹೇಳ್ತಿದ್ರೆ, ಏನಪ್ಪ ಆಯಿತು ಅಂದಾಗ, ನಿಮ್ಮಮ್ಮ ನಿನಗೆ ಹಾಕಿದ್ದು ಆ ವಿಷದ ಒಬ್ಬಟ್ಟನ್ನು ತಿನ್ಬಿಟ್ಟಿದ್ದಾರೆ ಅಂದ ತಕ್ಷಣ ಕರ್ಣ ಬಿಚ್ಚಿ ಬೀಳ್ತಾರೆ. ಮೊದಲು ಅಮ್ಮನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು ಅಂತ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಅರುಂಧತಿ ಆಟ ನಿಜವಾಗ್ಲೂ ಕೂಡ ಹೇಗಿದೆ ಅಂದರೆ ಭಯಾನಕವಾಗಿದೆ. ಆದರೆ ಇಲ್ಲಿ ಅರುಂಧತಿ ಮೇಲೆ ಡೌಟ್ ಬರ್ತದೆ ಸಾಹಿತ್ಯ.